Hello my dear friends, welcome back to my channel. ಇನ್ನಿವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಲಾಸ್ಟ್ ವ್ಲಾಗ್ನ ನಾನು ಮೆಟ್ರೋ ಸ್ಟೇಷನ್ಗೆ ವ್ಲಾಗ್ನ ಎಂಡ್ ಮಾಡಿದ್ದೆ, ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪೋಸ್ಟ್ ನೀವು ಆಲ್ರೆಡಿ ನೋಡಿದ್ದೀರಾ ಎಲ್ಲಿಗೆ ಹೋಗಿದ್ದೀವಿ ಅಂತ ಅಂದ್ಬಿಟ್ಟು. ಸೊ ಮಂತ್ರಾಲಯಕ್ಕೆ ಹೋಗ್ತಾ ಇರೋದ್ರಿಂದ ಮೆಜೆಸ್ಟಿಕ್ಗೆ ಒಂಬತ್ತು ಗಂಟೆಗೆ ರೀಚ್ ಆದ್ವಿ. ಇನ್ನೂ ಒನ್ ಅವರ್ ಮುಂಚೆ, ಹಾಫ್ ಆನ್ ಅವರ್ ಮುಂಚೆ ಇದ್ದರೆ ಒಳ್ಳೇದಲ್ವ. ನಮಗೆ ಹತ್ತು ಗಂಟೆಗೆ ಬಸ್ ಇದ್ದಿದ್ದು. ಸ್ಲೀಪಿಂಗ್ ಕೋಚರ್ ಬುಕ್ ಮಾಡಿದ್ವಿ, ಅಂಬಾರಿ ಡ್ರೀಮ್ ಕ್ಲಾಸ್ ಬುಕ್ಕು ಬುಕ್ ಮಾಡಿದ್ದು. ಸೊ ನಾನು ಹೆಜ್ಜೆ ನಮಸ್ಕಾರ ಮಾಡ್ತಾ ಇರೋದ್ರಿಂದ ಟಯರ್ಡ್ ಆಗಬಾರ್ದು ಅಂತ ಅಂದ್ಬಿಟ್ಟು ಈ ಸ್ಲೀಪಿಂಗ್ ಕೋಚರ್ನ ಬುಕ್ ಮಾಡಿದ್ದು. ಹಾಗೆ ನಾನು ಲಾಸ್ಟ್ ಬ್ಲಾಗಲ್ಲಿ ಕೇಳಿದ್ದೆ, ನಾವು ಔಟ್ ಆಫ್ ಸ್ಟೇಷನ್ ಹೋಗ್ತಾ ಇದ್ದೀವಲ್ಲ, ನಿಮ್ಗೆ ಯಾರಿಗಾದ್ರೂ ಐಡಿಯಾ ಇದ್ದರೆ ಹೇಳಿ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ಇಬ್ಬರು ಕಮೆಂಟ್ ಮಾಡಿದ್ರಿ. ಒಬ್ಬರು ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇದ್ದೀರಾ ಅಕ್ಕ ಅಂತ ಅಂದ್ಬಿಟ್ಟು, ಇನ್ನೊಬ್ಬರು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀರಾ ಸಿಸ್ ಅಂತೇಳಿ ಕಮೆಂಟ್ ಮಾಡಿದ್ರಿ, ಅರ್ಪಿತಾ ಅನ್ನೋರು. ಸೊ ಅರ್ಪಿತಾ ಅವ್ರು ಹೇಳ್ದಂಗೆ ಇವಾಗ ಮಂತ್ರಾಲಯಕ್ಕೆ ಬಂದ್ವಿ. ವರ್ಧಂತಿಗೆ ಅವ್ರು ಹುಟ್ಟಿದ ಹಬ್ಬದ ದಿನ ನಾನು ಮಂತ್ರಾಲಯಕ್ಕೆ ಬರ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ರಾಯರ ಪವಾಡ ಅಂತ ಹೇಳ್ಬೋದು, ರಾಯರೇ ಕರ್ಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ತುಂಬ ಯಾವಾಗ ನೋಡಿದ್ರು ಮಠಕ್ಕೆ ಹೋಗೋದು, ಕಣ್ಣೀರು ಹಾಕೋದು, ಈ ಥರ ಎಲ್ಲ ಮಾಡ್ತಾಯಿದ್ನಲ್ವಾ. ಹಾಗಾಗಿ ಆದಷ್ಟು ಬೇಗ ಕರ್ಸ್ಕೊಳ್ಳಿ ರಾಯರೇ, ನಾನು ನಿಮ್ಮ ಸೇವೆ ಮಾಡಬೇಕು ಅಂತೇಳಿ ಅಂದ್ಕೊತಾ ಇದ್ನಲ್ವ. ಹಾಗಾಗಿ ವರ್ಧಂತಿಗೇ ಕರ್ಸ್ಕೊಂಬಿಟ್ರು ಅವರು. ತುಂಬಾ ಖುಷಿ ಆಯಿತು ನನಗಂತೂ. ಶಿವರಾತ್ರಿ ಹಬ್ಬದ ದಿನ ಹಿಂಗೆ ಟೀ ಮಾಡಿಬಿಟ್ಟು, ನಾನು ಅವತ್ತು ಪೂಜೆ ಮಾಡೋಂಗಿರಲಿಲ್ಲ ನಾವು, ಹಾಗಾಗಿ ಸಂಜೆ ಹಿಂಗೆ ಸ್ನಾನ ಮಾಡಿಬಿಟ್ಟು ಟೀ ಮಾಡಿಕೊಂಡು ಟೆರೇಸ್ ಮೇಲೆ ತೊಗೊಂಡೋಗಿ ನಮ್ಮ ಯಜಮಾನ್ರಿಗೆ ಕೊಟ್ಬಿಟ್ಟು ನಾನು ಕುಡಿತಾ ಇದ್ದೆ. ಆವಾಗ ಹಿಂಗೆ ನಮ್ಮ ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದ್ದೆ ಅವ್ರ ಅವ್ರ ಹತ್ರ. ಹಿಂಗೆ ಒಂದು ಏಯ್ಟಿ ಪರ್ಸೆಂಟು ನಮಗೆ ನಮ್ಮ ಸಮಸ್ಯೆ ಬಗೆಹರಿಸಿದಾರಲ್ವ, ಇವಾಗ ಹೋಗಿ ಬರೋಣವಾ, ರಾಯರ ಸೇವೆ, ಅದು ಬೇರೆ ವರ್ಧಂತಿ ಇದೆ, ಹೋಗಿ ಬರೋಣವಾ ಅಂತ ಕೇಳಿದೆ. ಹ್ಞೂ ಸರಿ ಹೋಗ್ಬರೋಣ ಹೋಗೋಣ ಅಂತ ಅಂದರು. ಸರಿ ನೀವು ಹೋಗಿ ಬುಕ್ ಮಾಡಿ ಸ್ಲೀಪಿಂಗ್ ಕೋಚರ್ಗೆ ಬಸ್ಗೆ ಅಂಥೇಳಿ ಹೇಳ್ದೆ. ಅವ್ರು ಕುಡಿದ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಪದ್ಮನಾಭನಗರಕ್ಕೆ ಹೋಗ್ಬಿಟ್ಟು ಬಸ್ ಬುಕ್ ಮಾಡೋಕ್ಕೆ ಅಂತೇಳಿ ಹೋದರು. ಹೋಗಿ ಒಂದು ಸ್ವಲ್ಪ ಹೊತ್ತಾದ್ರೂ ಫೋನ್ ಮಾಡಲೇ ಇಲ್ಲ, ಏನಾಯಿತು ಅಂತ ಅಂದ್ಬಿಟ್ಟು. ಆಮೇಲೆ ನಾನು ಫೋನ್ ಮಾಡಿದೆ, ಏನಾಯಿತು ಬುಕ್ ಮಾಡಿದ್ರಾ ಅಂತ. ಓ ಹೋಗಿಲ್ಲ, ಮರ್ತ್ಬಿಟ್ಟಿದ್ದೀನಿ, ಹೋಗ್ತೀನಿ ಇರು ಅಂತೇಳಿ ಹೋಗಿ. ಅಲ್ಲಿವರೆಗೂ ನನಗೆ ಭಯ, ಸಿಗುತ್ತೋ ಇಲ್ಲೋ ಟಿಕೆಟು, ವರ್ಧಂತಿಗೆ ಹೋಗ್ತೀವೋ ಇಲ್ಲೋ ಅಂತ ಅಂದ್ಬಿಟ್ಟು ನಾನು ಹೆದ್ರ್ಕೊಂಡು, ರಾಯರೇ ನಮ್ಮನ್ನ ಕರ್ಸ್ಕೊತೀರೋ ಇಲ್ಲೋ ಅಂತ ಅಂದ್ಬಿಟ್ಟು ಮನಸ್ಸಲ್ಲೇ ಬೇಡ್ಕೊತಾ ಇದ್ದೆ. ಆಮೇಲೆ ಅವರು ಬುಕ್ ಮಾಡಿಬಿಟ್ಟು ಈ ಥರ ಆರನೇ ತಾರೀಕು ಇಷ್ಟು ಗಂಟೆಗೆ ಅಂತ, ಐದನೇ ತಾರೀಕು ಇಷ್ಟು ಗಂಟೆಗೆ ಅಂತ ಅಂದ್ಬಿಟ್ಟು, ಮತ್ತು ಆರನೇ ತಾರೀಕು ರಿಟರ್ನ್ ಇಷ್ಟು ಗಂಟೆಗೆ ಅಂತ ಅಂದ್ಬಿಟ್ಟು ನನಗೆ ವಾಟ್ಸಪ್ಪಲ್ಲಿ ಕಳಿಸಿದ್ರು. ಆವಾಗ ಖುಷಿ ಆಯಿತು, ಓ ರಾ ಮಂತ್ರಾಲಯ ಹೊರಟ್ವಿ, ರಾಯರು ಕರೆಸ್ಕೊಂಡ್ರು ಅಂತ ಅಂದ್ಬಿಟ್ಟು ತುಂಬಾ ಖುಷಿಪಟ್ಟೆ. ಬುಧವಾರ ನೈಟು ಒಂದು ಹತ್ತು ಒಂಬತ್ತು ಮುಕ್ಕಾಲು ಹಂಗೆ ಬಿಟ್ಟಿದ್ದು. ಬೆಳಗಿನ ಜಾವ ಐದೂವರೆಗೆ ನಾವು ಮಂತ್ರಾಲಯಕ್ಕೆ ಬಂದುಬಿಟ್ಟು, ಹಾಗೆ ರೂಮಲ್ಲೆಲ್ಲ ಬುಕ್ ಏನು ಲಗೇಜೆಲ್ಲ ಇಟ್ಬಿಟ್ಟು. ಈ ರೂಮು ಹೇಗೆ ಮಾಡಿದ್ವಿ ಅಂತಂದರೆ, ಲಾಸ್ಟ್ ಟೈಮ್ ನಾವು ತಿರುಪತಿಗೆ ಹೋಗಿದ್ವಲ್ಲ, ನಮಗೆ ಪೊಲೀಸ್ದು ಅಲರ್ಟ್ ಮಾಡಿಕೊಟ್ಟಿದ್ರಲ್ಲ, ಅವರೇ ನಮಗೆ ಮಂತ್ರಾಲಯದಲ್ಲೂ ಕೂಡ ರೂಮ್ ಅಲರ್ಟ್ ಮಾಡಿಕೊಟ್ಟಿದ್ದು. ಆ ರೂಮ್ ಓನರು ಮತ್ತು ನಮ್ಮ ಯಜಮಾನ್ರ ಅವ್ರ ಫ್ರೆಂಡು ಓ ಫ್ರೆಂಡ್ ಅಂತೆ. ಹಾಗಾಗಿ ನಮಗೆ ಅವರು ರೂಮ್ ಓನರು ಕಾಲ್ ಮಾಡಿದ್ರು. ಶಿವರಾತ್ರಿ ಹಬ್ಬ ಆಗಿ ನೆಕ್ಸ್ಟ್ ಡೇನೇ ಬು ರೂಮ್ ಕೂಡ ಬುಕ್ ಮಾಡ್ಕೊಂಡ್ವಿ. ಅವರು ಕೇಳ್ತಾಯಿದ್ರು, ಎಲ್ಲಿಂದ ಬರ್ತಾಯಿದೆ ಸರ್, ಯಾವ ಏರಿಯಾ ಅಂತ. ಹಿಂಗೆ ಉತ್ರಳ್ಳಿಯಿಂದ ಬರ್ತಾಯಿದ್ದೀವಿ, ಬೆಂಗಳೂರು ಅಂತ ಹೇಳಿದ್ರು. ಅವರು ತುಂಬಾ ಖುಷಿಪಟ್ಟರು. ನಾವು ಚಿಕ್ಕಲಸಂದ್ರ ಸರ್, ನೀವು ಅಲ್ಲೇ ಉತ್ರಳ್ಳಿಯಲ್ಲೇ ಇರೋದು ಅಂದರೆ ಅವ್ರ ತಂಗಿ ಚಿಕ್ಕಲಸಂದ್ರದಲ್ಲಿ ಇದ್ದಾರಂತೆ. ಅವ್ರ ತಂಗಿನ ನೋಡೋದಕ್ಕೆ ತಿಂಗ್ಳಿಗೊಂದ್ಸಲ ಹಿಂಗೆಲ್ಲ ಬರ್ತಿರ್ತೀನಿ ಸರ್ ಅಂತೇಳಿ ಅವರು ತುಂಬಾ ಖುಷಿಪಟ್ಟರು. ಅವರು ಇವಾಗ ನಾವು ರೂಮ್ ಮಾಡಿದ್ದೀವಲ್ವ, ಆ ರೂಮು ತುಂಬ ದೇವಸ್ಥಾನಕ್ಕೆ ತುಂಬ ನಿಯರು. ಇವಾಗ ದೇವಸ್ಥಾನಕ್ಕೆ ಎಂಟ್ರಿ ಆಗ್ತೀವಲ್ವ, ಎಡಗಡೆಗೆ ಒಂದೆರಡು ಶಾಪ್ ದಾಟಿದ್ರೆ ಈ ರೂಮ್ ಬಿಲ್ಡಿಂಗ್ ಬರುತ್ತೆ. ಈ ರೂಮ್ ಮಾಡಿದ್ದೀವಲ್ಲ, ಆ ಬಿಲ್ಡಿಂಗ್ ನೇಮ್ ನನಗೆ ಗೊತ್ತಿಲ್ಲ. ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಆ ಬೋರ್ಡೆಲ್ಲ ಫುಲ್ಲು ಸಿಮೆಂಟ್ ಆಗೋಗ್ಬಿಟ್ಟು ಕಾಣಿಸ್ತಾ ಇರಲಿಲ್ಲ. ನಿಮ್ಗೆ ಯಾರಿಗಾದ್ರೂ ಈ ರೂಮ್ ಬೇಕಾಗಿದ್ದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನಮ್ಮ ಯಜಮಾನ್ರ ಹತ್ರ ಕೇಳಿಕೊಂಡು ಹೇಳ್ತೀನಿ. ಅಲ್ಲಿಗೆ ಐದೂವರೆಗೆ ಬೆಳಗಿನ ಜಾವ ರೀಚ್ ಆದ್ವಲ್ವ, ಆರು ಗಂಟೆ ಹಂಗೆ ನಾವು ರೂಮ್ಗೆ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿ, ಅಂದರೆ ಬ್ರಷ್ ಎಲ್ಲ ಮಾಡಿಕೊಂಡು ಆ ನದಿಗೆ ಹೋಗ್ಬಿಟ್ಟು ತುಂಗಭದ್ರಾ ನದಿಯಲ್ಲಿ ಮುಳುಗ್ಬಿಟ್ಟು ನಾನು ಹೆಜ್ಜೆ ನಮಸ್ಕಾರ ಸ್ಟಾರ್ಟ್ ಮಾಡ್ತೀನಿ ಅಂತೇಳಿ ಸಂಕಲ್ಪ ಮಾಡ್ಕೊಂಡಿದ್ದು. ಸೊ ನಾನು ಇದು ನದಿಗೆ ಇಳಿದಾಗ ಬೆಳಗ್ಗೆ ಒಂದು ಆರು ಮುಕ್ಕಾಲಾಗಿತ್ತು. ಅವಾಗ ತಾನೇ ಸೂರ್ಯ ಹುಟ್ಟಿ ಬರ್ತಾಯಿದ್ರು. ನಾನು ತೋರಿಸ್ದ್ನಲ್ವ ಇವಾಗ ಸೂರ್ಯ ಹುಟ್ಟಿದ್ದು, ರಾಯರ ಮಠದ ಮೇಲೆ ಬರ್ತಾಯಿದ್ರು. ಒಂದು ಏಳು ಗಂಟೆ ಏಳುವರೆ ಅಷ್ಟೊತ್ತಿಗೆ ಬಂದು ನಾವು ಹೆಜ್ಜೆ ನಮಸ್ಕಾರ ಶುರು ಮಾಡಿದ್ದು. ಒಂದು ಒಂಬತ್ತು ಮುಕ್ಕಾಲು ಅಷ್ಟೊತ್ತಿಗೆ ನನ್ನ ಹೆಜ್ಜೆ ನಮಸ್ಕಾರ ಮುಗೀತು. ಯಾಕೆ ಅಂದರೆ ಸ್ವಲ್ಪ ಲೇಟ್ ಆಯಿತು. ಯಾಕೆ ಅಂತಂದರೆ ರಾಯರದು ಬಂಗಾರದ ರಥ ಸೇವೆ ಮತ್ತು ಅವ್ರದ್ದು ಇದು ರಥದ ಸೇವೆಗಳೆಲ್ಲ ನಡೀತಾ ಇತ್ತಲ್ವ, ಜನ ಜನಗಳು ಅಡ್ಡ ಅಡ್ಡ ಬರ್ತಾ ಇದ್ದಿದ್ದರಿಂದ ಹೆಜ್ಜೆ ನಮಸ್ಕಾರ ಸ್ವಲ್ಪ ಲೇಟ್ ಆಯಿತು. ಒಂದು ಹತ್ತು ಗಂಟೆ ಏನೋ ಆಯಿತು ಹೆಜ್ಜೆ ನಮಸ್ಕಾರ ಎಲ್ಲ ಮುಗಿಯೋಷ್ಟೊತ್ತಿಗೆ. ಬೆಳಗ್ಗೆ ಹತ್ತು ಗಂಟೆಗೆ ಮುಗೀತು. ಆಮೇಲೆ ನಾನು ದೇವಸ್ಥಾನದಲ್ಲೇ ಊಟ ಮಾಡ್ತೀನಿ, ಹೊರಗಡೆ ತಿನ್ನಲ್ಲ ಅಂತೆಲ್ಲ ಅಂತ ಸಂಕಲ್ಪ ಮಾಡ್ಕೊಂಡಿದ್ದೆ. ಆದರೆ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು, ಹೊಟ್ಟೆ ಹಸಿವು ಜಾಸ್ತಿ ಆಗಿಬಿಟ್ಟಿತ್ತು. ಬುಧವಾರ ದಿನ ನೈಟ್ ಒಂಚೂರು ತಿನ್ಕೊಂಡು ಹೋಗಿದ್ದಲ್ಲ, ಹಾಗಾಗಿ ನಾನು ಹೊಟ್ಟೆ ಹಸಿವು ಜಾಸ್ತಿ ಅಂತ ಹೇಳಿದೆ. ಆಗ ನಿನಗೆ ಕಾಯೋಕ್ಕಾಗೋದಿಲ್ಲ, ತಿನ್ಕೊಂಬಿಡು, ಏನೂ ಆಗೋಲ್ಲ ಅಂತ ಹೇಳಿದ್ರು. ಸರಿ ಅಂತೇಳಿ ಅಲ್ಲೇ ಹೋಟೆಲಲ್ಲಿ ತಿಂದ್ಕೊಂಡು ರೂಮ್ಗೆ ಹೋಗಿ ರೆಸ್ಟ್ ಮಾಡಿ ಇವಾಗ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಇಲ್ಲಿ ದೇವಸ್ಥಾನದ ಮುಂದಕ್ಕೆ ಬಂದ್ವಿ. ರೂಮು ತುಂಬ ನಿಯರ್ ಅಲ್ವಾ ದೇವಸ್ಥಾನಕ್ಕೆ, ಒಂದೆರಡು ಶಾಪ್ ದಾಟಿದ್ರೇ ದೇವಸ್ಥಾನ ಬರುತ್ತೆ. ಅಲ್ಲಿ ಬಂದ್ವಿ ಆಟೋದಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಇವಾಗ ಖಾದಿ ಬಟ್ಟೆ ಹಾಕ್ಕೊಂಡಿದ್ರಲ್ವ, ಸೊ ಅವರು ಜೀ ಕನ್ನಡದಲ್ಲಿ ರಾಘವೇಂದ್ರ ಸ್ವಾಮಿದು ಮಹಾತ್ಮೆದು ಏನೋ ಏನು ಇದಕ್ಕೆ ಸೀರಿಯಲ್ ಮಾಡೋದಕ್ಕೇನೋ ಸೆಲೆಕ್ಟ್ ಆಗಿದ್ದಾರಂತೆ. ಆಮೇಲೆ ಅವ್ರದ್ದು ಡಿ ಡಿ ಎಸ್ ಗುರು ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಚಾನಲ್ ಇದೆ. ರಾಯರದು ಪವಾಡಗಳೆಲ್ಲ ನಾನು ಅವ್ರದ್ದು ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೆ. ಅವರನ್ನು ನಾನು ನೋಡ್ತೀನಿ ಅಂತ ಅಂದ್ಬಿಟ್ಟು ನಾನು ಅಂದ್ಕೊಂಡೇ ಇರಲಿಲ್ಲ. ಸೊ ನೋಡಿ ರಾಯರೇ ನನಗೆ ಅವರು ದರ್ಶನ ಕೂಡ ಮಾಡಿಸಿದ್ರು. ಅವ್ರನ್ನ ಏನೋ ಗುರುಗಳು ಗುರುಗಳು ಅಂತ ಅಂತ ಇರ್ತಾರೆ ಯೂಟ್ಯೂಬ್ ಚಾನಲಲ್ಲೆಲ್ಲ. ಎಲ್ಲ ರಾಯರು ಏನು ಪವಾಡಗಳು ಮಾಡಿರ್ತಾರೋ ಅದನ್ನೆಲ್ಲ ಅವ್ರ ಜೊತೆ ಅವ್ರ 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 ಚಾನಲಲ್ಲಿ ಎಲ್ಲ ಶೇರ್ ಮಾಡ್ಕೊತಾ ಇರ್ತಾರೆ. ನಾನು ಹಂಗೆ ಯಾವಾಗಲೂ ಮೊದಲೆಲ್ಲ ನಾನು ಹನುಮಾನ್ ಚಾಲೀಸ್ ಹಾಕ್ಕೊಂಡು ಯಾವಾಗಲೂ ನಮ್ಮನೇಲಿ ವೈಫೈ ಇರೋದ್ರಿಂದ ಹನುಮಾನ್ ಚಾಲೀಸ್ ಹಾಕ್ಬಿಟ್ಟು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊತಾ ಇದ್ದೆ. ಇತ್ತೀಚೆಗೆ ಒಂದು ಮೂರು ತಿಂಗಳಿಂದ ಬರೀ ರಾಘವೇಂದ್ರ ಸ್ವಾಮಿ ಪವಾಡಗಳೇ ಜಾಸ್ತಿ ನೋಡ್ತಾ ಇದ್ದೆ. ಹಾಗೆ ಈ ಡಿ ಡಿ ಎಸ್ ಗುರು ಅವ್ರದ್ದು ಕೂಡ ನೋಡ್ತಾ ಇದ್ದೆ. ಸೊ ಅವರು ನಾವು ರೆಸ್ಟ್ ಮಾಡಿಬಿಟ್ಟು ಸಂಜೆ ಒಂದು ನಾಲ್ಕು ಗಂಟೆ ಹಂಗೆ ರೆಡಿ ಆಗಿಬಿಟ್ಟು, ಬೆಳಗ್ಗೆ ನಾನು ಸೀರೆ ಉಟ್ಕೊಂಡಿರಲಿಲ್ಲ, ಡ್ರೆಸ್ಸಲ್ಲೇ ಹೆಜ್ಜೆ ನಮಸ್ಕಾರ ಮಾಡಿದ್ದು. ಆಮೇಲೆ ಮಧ್ಯಾಹ್ನ ಹಂಗೆ ರೆಸ್ಟ್ ಮಾಡಿಬಿಟ್ಟು ಕೈಕಾಲು ಮುಖ ತೊಳ್ಕೊಂಬಿಟ್ಟು ನಾನು ಸ್ಯಾರಿ ಉಟ್ಕೊಂಡು ಪಂಚಮುಖಿ ಆಂಜನೇಯ ಸ್ವಾಮಿಗೆ ರೆಡಿ ಆದ್ವಿ. ಆವಾಗ ಇವರು ಆ ಡಿ ಡಿ ಎಸ್ ಗುರು ಗುರುಗಳು ಬಂದು ಆಟೋದಲ್ಲಿ ಕುತ್ಕೊಂಡಿದ್ರು. ನಮ್ಮನ್ನು ನೋಡಿದ ತಕ್ಷಣ ಬನ್ನಿ ಹೋಗೋಣ ಬನ್ನಿ ಹೋಗೋಣ ಬಿಚ್ಚ ಇದಕ್ಕೆ ಬಿಚ್ಚಾಲೆ ಮತ್ತು ಪಂಚಮುಖಿಗೆ ಹೋಗೋಣ ಅಂತೇಳಿ ಕರೀತಾ ಇದ್ದರು. ಇವರೊಂದು ರೀತಿ ಮುಖ ನೋಡಿದ್ರೆ ರಾಘವೇಂದ್ರ ಸ್ವಾಮಿ ಥರನೇ ಇದೆ. ಅವರು ರಾಘವೇಂದ್ರ ಸ್ವಾಮಿ ಸೀರಿಯಲ್ ಮಾಡೋದಕ್ಕೂ ಸೀರಿಯಲ್ ಮಾಡೋದಕ್ಕೂ ಕೂಡ ಸೆಲೆಕ್ಟ್ ಆಗಿದ್ದಾರಂತೆ ಜೀ ಕನ್ನಡದಲ್ಲಿ. ಸೊ ಅವ್ರನ್ನ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ಅವರೂ ಕೂಡ ಲೈವಾಗೇ ತೋರಿಸು ತೋರಿಸ್ಕೊಟ್ರು ರಾಯರು ಅಂತ ಹೇಳ್ಬೋದು. ಸರಿ, ನಾವು ಬಿಚ್ಚಾಲೆಗೆ ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ವಿ. ಆದರೆ ಬಿಚ್ಚಾಲೆ ಬಿಚ್ಚಾಲೆಗೂ ಬರೋ ಥರ ಮಾಡಿದ್ರು ಅಂತ ಹೇಳ್ಬೋದು ರಾಯರು. ಯಾರೂ ಪಂಚಮುಖಿ ಒಂದಕ್ಕೆ ಯಾರೂ ಬರ್ತಾನೇ ಇರಲಿಲ್ಲ. ಸರಿ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಬಿಚ್ಚಾಲೆಗೂ ಬಂದ್ವಿ. ಸೊ ಆಮೇಲೆ ಬಿಚ್ಚಾಲೆಯಲ್ಲಿ ಏಕಶಿಲಾ ಬೃಂದಾವನ ನೋಡಿಕೊಂಡು, ಆಮೇಲೆ ಅಪ್ಪಣ್ಣಾಚಾರ್ಯರು ಮನೆಯಲ್ಲೂ ಕೂಡ ನೋಡಿಕೊಂಡು, ಸೊ ಆಮೇಲೆ ಇವಾಗ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಯಾರೋ ಒಬ್ಬರು ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ನಮ್ಮ ಜೊತೆಗೆ ಯಾವಾಗಲೂ ಆಟೋದಲ್ಲಿ ಬರೋದು ಬೆಂಗಳೂರವರೇ. ಈ ಸಲ ಈ ಸಲನೂ ಬೆಂಗಳೂರವರೇ ಇದ್ದರು ನಮ್ಮ ಜೊತೆಗೆ ಆಟೋದಲ್ಲಿ. ಅವರು ನಾಗರಬಾವಿಯವರಂತೆ. ರಿಟರ್ನ್ ಅವರು ಇದು ಟ್ರೈನ್ ಇದ್ದಿದ್ದು ಏಳು ಗಂಟೆಗೆ ಅಂತೆ. ಹಾಗಾಗಿ ನಾವು ಟೈಮ್ ಆಗುತ್ತೆ ಅಂತೇಳಿ ಹೇಳ್ತಾಯಿದ್ರು. ಅದಕ್ಕೆ ಲಕ್ಷ್ಮೀ ದೇವಸ್ಥಾನದ ಹತ್ರ ಬೇಡ, ಜಸ್ಟು ಆಂಜನೇಯ ಸ್ವಾಮಿನ ದರ್ಶನ ಮಾಡಿಕೊಂಡು ಇಲ್ಲ ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಇದು ಕಾಯಿನೆಲ್ಲ ಅಂಟಿಸೋದಿರುತ್ತೆ. ನಮ್ಮ ಕೆಲಸ ಏನಾದರೂ ಆಗುತ್ತೆ ಅಂದರೆ ಅಲ್ಲಿ ಅಂಟ್ಸ್ ಅಂಟಿಸಿದ್ರೆ ಅಂಟ್ಕೊಳ್ಳುತ್ತೆ, ಕೆಲಸ ಆಗಲ್ಲ ಅಂದರೆ ಅಂಟ್ಕೊಳ್ಳಲ್ಲ, ಕೆಳಗೆ ಬಿದ್ದೋಗುತ್ತೆ. ಅದನ್ನ ಮುಗಿಸ್ಕೊಂಡು ಮಂತ್ರಾಲಯಕ್ಕೆ ರಿಟರ್ನ್ ಆಗೋಷ್ಟೊತ್ತಿಗೆ ರಾತ್ರಿ ಏಳು ಗಂಟೆ ಆಯಿತು.
ನಮ್ಮ ಜೊತೆ ಆಟೋದಲ್ಲಿ ಬಂದಿದ್ರಲ್ವ ಬೆಂಗಳೂರು ನಾಗರಬಾವಿಯವರು, ಅದು ಏನು ಮೆಟ್ರೋ ಸಾರಿ ಇದು ರೈಲ್ವೆ ಸ್ಟೇಷನ್ನೆಲ್ಲ ಅದು ಯಾವುದೋ ಒಂದು ಊರು ಬರುತ್ತೆ, ನೀವು ಇಲ್ಲೇ ಇಳ್ಕೊಳ್ಳಿ ಹತ್ರ ಆಗುತ್ತೆ ಅಂತೇಳಿ ನಮ್ಮ ಯಜಮಾನ್ರು ಹೇಳಿದ್ರು. ಹೌದಾ ಅಂತ ಅಂದ್ಬಿಟ್ಟು ಅವರು ಅಲ್ಲೇ ಇಳ್ಕೊಂಡು ಆಟೋ ತಗೊಂಡು ಅವರು ರೈಲ್ವೆ ಸ್ಟೇಷನ್ಗೆ ಹೋದರು. ನಾವು ಮಂತ್ರಾಲಯಕ್ಕೆ ಬಂದ್ವಿ. ನಮಗಿನ್ನೂ ಹನ್ನೊಂದು ಗಂಟೆಗಲ್ವಾ ಬಸ್ಸು, ಹಾಗಾಗಿ ಸ್ಯಾರಿ ಉಟ್ಕೊಂಡಿದ್ನಲ್ವಾ, ರಾಯರ ದರ್ಶನ ಮಾಡಿಕೊಂಡು ಇನ್ನೊಂದು ಸಲ ಊಟ ಮಾಡಿಕೊಂಡು ರಿಟರ್ನ್ ಬೆಂಗ್ಳೂರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ರಾಯರ ದೇವಸ್ಥಾನಕ್ಕೆ ಅಕ್ಕಿ ಮತ್ತು ಬೆಲ್ಲ ಬೇಳೆ ಎಲ್ಲ ತಗೊಂಡು, ಆಮೇಲೆ ನಾನು ಹಸುಗಳಿಗೆ ಇಲ್ಲಿ ಬಾಳೆಹಣ್ಣು ಕೊಡೋಣ ಅಂತೇಳಿ ಹಸುಗಳಿಗೆ ನಾನು ಬಾಳೆಹಣ್ಣು ತೊಗೊಂಡೆ. ಅವರು ಅಕ್ಕಿ ಬೆಲ್ಲ ಮತ್ತು ಬೇಳೆ ತಗೊಂಡ್ರು. ಒಂದು ಐದು ಕೆ ಜಿ ಅಕ್ಕಿ ಮತ್ತು ಒಂದು ಐದು ಕೆ ಜಿ ಬೆಲ್ಲ ಮತ್ತು ಒಂದೆರಡು ಕೆ ಜಿನೋ ಏನೋ ಬೇಳೆ ಇವೆಲ್ಲ ತಗೊಂಡು, ಯಾಕೆಂದರೆ ಕೈಯಲ್ಲಿ ಹಿಡ್ಕೋಬೇಕಲ್ವ, ಸ್ವಲ್ಪ ವೆಯ್ಟ್ ಬೇರೆ ಅಂತ ಅಂದ್ಬಿಟ್ಟು ಇಷ್ಟನ್ನು ತಗೊಂಡು ಬಂದು ದೇವಸ್ಥಾನದಲ್ಲಿ ಇದು ಅಕ್ಕಿ ಬೇಳೆ ಬೆಲ್ಲ ಹಾಕೋದಿರುತ್ತಲ್ವ, ಅಲ್ಲಿ ಹಾಕ್ಬಿಟ್ಟು ನಾವು ಬೆಳಗ್ಗೆ ಐನೂರು ಐನೂರು ರೂಪಾಯಿ ಟಿಕೆಟ್ ಬರ್ಸಿದ್ವಲ್ವ, ಸೊ ಅದನ್ನು ಟಿಕೆಟ್ ತೋರಿಸಿದ್ರೆ ಎಷ್ಟು ಸಲ ಬೇಕಾದ್ರೂ ಬಿಡ್ತಾರೆ, ಸೀಲ್ ಹಾಕಿದರೆ ಬಿಡಲ್ಲ, ಅದೇನೋ ಗೊತ್ತಿಲ್ಲ ನಮಗೆ ಮಾತ್ರ ಅದು ಎಷ್ಟು ಸಲ ಬಿಡ್ತಾ ಇರ್ತಾರೆ. ಬೆಳಗ್ಗೆ ನಾನು ಹೆಜ್ಜೆ ನಮಸ್ಕಾರ ಮಾಡಬೇಕಾದಾಗ ಇವರು ಎರಡು ಸಲ ಹೋಗಿ ಬಂದ್ರಂತೆ, ನನ್ನ ಜೊತೆ ಒಂದು ಸಲ ಬಂದಿದ್ದರು. ಫಸ್ಟು ನಾನು ಒಳಗಡೆ ಹೋಗಿ ರಾಯರ ದರ್ಶನ ಮಾಡ್ಕೊಂಡು ಹೆಜ್ಜೆ ನಮಸ್ಕಾರ ಶುರು ಮಾಡಿದ್ದು. ಆಮೇಲೆ ನಾನು ಹೆಜ್ಜೆ ನಮಸ್ಕಾರ ಮಾಡಬೇಕಾದಾಗ ಅವರು ಮತ್ತೊಂದು ಸಲ ಹೋಗಿದ್ರಂತೆ ಬೆಳಗ್ಗೆ. ಸೊ ಆಮೇಲೆ ಈವ್ನಿಂಗ್ ಮೂರು ಸಲ ಅವರು ದರ್ಶನ ಮಾಡಿರೋದು. ಸೊ ನಾನು ಎರಡು ಸಲ <laughs> ಮಾಡಿದ್ದೀನಿ ಒಳಗಡೆ. ಇವಾಗ ಸಂಜೆ ಒಂದು ಸಲ, ಬೆಳಗ್ಗೆ ಒಂದು ಸಲ. ಇವಾಗ ಮತ್ತೆ ಸ್ಯಾರಿ ಉಟ್ಕೊಂಡು ಫೈನಲಾಗೆ ರಾಯರ ದರ್ಶನ ಮಾಡೋಣ ಅಂತೇಳಿ ಬಂದಿದ್ದೀವಿ. ಇಲ್ಲಿ ಸಂಜೆನೂ ಕೆಲವರೆಲ್ಲ ಹರಕೆ ಮಾಡ್ಕೊಂಡಿರ್ತಾರೆ, ಬೆಳ್ಳಿ ರಥದ ಸೇವೆ ಮತ್ತು ಬಂಗಾರದ ರಥದ ಸೇವೆ, ಹಾಗೆ ಬೆಳ್ಳಿ ಆನೆ ರಥದ ಸೇವೆ ಅಂತ ಅಂದ್ಬಿಟ್ಟು ಮೂರಿರುತ್ತೆ. ಸೊ ಮೂರಕ್ಕೂ ಒಂದೊಂದು ಪ್ರೈಸ್ ಇರುತ್ತೆ, ಅದನ್ನು ಕೊಟ್ಟು ದುಡ್ಡನ್ನು ಕೊಟ್ಬಿಟ್ಟು ರಾಯರ ರಥದ ಸೇವೆನ ಮಾಡಿಸ್ತಾರೆ. ಸೊ ಇದು ರಾತ್ರಿ ಹೇಗಿತ್ತು, ಜ ಅದೇ ಕ್ರೌಡ್ ಹೇಗಿತ್ತು ಅಂತ ಅಂದ್ಬಿಟ್ಟು ಹಾಗೆ ಒಂದು ಕ್ಲಿಪ್ಪಿಂಗ್ ಮಾಡ್ಕೊತಿದ್ದೀನಿ. ಬೆಳಗ್ಗೆಗಿಂತ ರಾತ್ರಿನೇ ಜಾಸ್ತಿ ಇತ್ತು ಅನಿಸುತ್ತೆ. ಸೊ ಅಷ್ಟೊಂದು ರಶ್ ಅಂತ ಏನಿರಲಿಲ್ಲ, ಒಂದು ನೈಂಟಿ ಪರ್ಸೆಂಟ್ ಇಷ್ಟು ನೈಂಟಿ ಪರ್ಸೆಂಟ್ ಅಷ್ಟಿತ್ತು ಅಷ್ಟೇ. ಸೊ ನೋಡ್ತಾ ಇರ್ಬೋದು ನೀವೇ, ನಾನು ಕ್ಲಿಪ್ಪಿಂಗ್ಸ್ ಎಲ್ಲ ಮಾಡಿದ್ದೀನಿ ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ತುಂಬ ನೂಕು ನುಗ್ಗಲೆಲ್ಲ ಏನೂ ಇಲ್ಲ, ಕಾಲು ತುಣ್ತಾ ಈ ಥರದ್ದೆಲ್ಲ ಏನಿಲ್ಲ, ಆರಾಮಾಗಿ ದರ್ಶನ ಮಾಡ್ಕೊಬೋದು. ಇನ್ನೊಂದು ಏನು ಬೇಜಾರು ಅಂತಂದರೆ, ಮಂತ್ರಾಲಯಕ್ಕೆ ಬರೋದೇ ಬರೀ ಫೋಟೋ ರೀಲ್ಸ್ ಮಾಡೋಕ್ಕೆ ಬರ್ತಾರೇನೋ ಅಂತ ಅನಿಸುತ್ತೆ. ತುಂಬಾ ಬೇಜಾರಾಗುತ್ತೆ ಕೆಲವು ಹೆಣ್ಮಕ್ಳನ್ನು ನೋಡಿದಾಗ.
ಯಾರೋ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾವು ತಪ್ಪು ಮಾಡಿದ್ರೆ ಏನು ಚೆನ್ನಾಗಿರುತ್ತೆ. ನಮ್ಮ ಯಜಮಾನ್ರಂತೂ <laughs> ನೋಡ ನೋಡ್ತಾನೇ ಇರಲಿಲ್ಲ. ಅವ್ರು ಯಾರಾದ್ರು ಹೆಣ್ಮಕ್ಳು ರೀಲ್ಸ್ ಮಾಡೋರು ಅಡ್ಡ ಬಂತಂದರೆ ಕೋಪನೇ ಮಾಡ್ಕೊತಾಯಿದ್ರು. ಏನಕ್ಕೆ ಈ ದೇವಸ್ಥಾನದಲ್ಲಿ ಬಂದಿದ್ದೀವಿ ಅನ್ನೋದೇ ಇಲ್ಲ ಜನಗಳಿಗೆ. ಈ ಸಿಕ್ಕ ಸಿಕ್ದಂಗೆಲ್ಲ ಬರೀ ರೀಲ್ಸ್ ಮಾಡಿಕೊಂಡು ಫೋಟೋ ವೀಡಿಯೋ ಅಂತ ಅಂದು ಮಾಡ್ತಾಯಿರ್ತಾರೆ ಅಂತ ಅಂದ್ಬಿಟ್ಟು ಬೈತಾಯಿದ್ರು. ನಾನು ವೀಡಿಯೋ ಮಾಡೋದಕ್ಕೆ ಅವ್ರಿಗೆ ಇಷ್ಟ ಆಗಲ್ಲ, ಇನ್ನು ಬರೀ ಏನೋ ಒಂದು ಒಂದೋ ಎರಡೋ ಮೆಮೊರಿಗೆ ಇರಲಿ ಅಂತೇಳಿ ಫೋಟೋ ತೆಗ್ಸ್ಕೊತಾರೆ. ಅದನ್ನು ಬಿಟ್ಟು ಬರೀ ರೀಲ್ಸ್ ಮಾಡೋದು ಏನೇನೋ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅಂದ್ಕೊತಾಯಿದ್ರು. ಸೊ ನನಗೂ ಅದಿಷ್ಟ ಆಗಲ್ಲ. ಕೆಲವು ಹೆಣ್ಮಕ್ಳು ಅಂದರೆ ಬ್ಯಾಕ್ ಸೈಡ್ ತಿರುಗ್ತಾರೆ, ಮಲ್ಲಿಗೆ ಹೂವು ಮುಡ್ಕೊಂಡಿರ್ತಾರೆ, ಕೈ ಎತ್ತಾರೆ, ಅದು ಏನು ಸಂಸ್ಕಾರನೋ ಏನೋ ಅಂತ ಅನಿಸಿ ಬೇಜಾರಂತ ಅನಿಸುತ್ತೆ. ಸೊ ರಾಯರ ದರ್ಶನ ಮಾಡಿಕೊಂಡು ಪ್ರಸಾದ ತಗೊಂಡು ಹೊರಗಡೆ ಬಂದ್ವಿ. ಬಂದು ಊಟ ಎಲ್ಲ ಮುಗಿಸ್ಕೊಂಡು ಬಸ್ಸು ಬಸ್ ಸ್ಟ್ಯಾಂಡ್ಗೆ ಹೋಗೋಣ ಅಂತೇಳಿ ಬರುವಾಗ ಇಲ್ಲಿ ಒಂದು ಮದುವೆ ಮೆರವಣಿಗೆ ಬರ್ತಾಯಿತ್ತು. ಈ ಮೆರವಣಿಗೆ ಅವರು ಏನು ಮಾಡ್ತಾರೆ ಅಂತಂದರೆ, ಅಕ್ಷತೆ ಕಾಳು ಮೆರವಣಿಗೆ ಮಾಡ್ಕೊತ ಜನಗಳ ಕೈಯಲ್ಲಿ ಅಕ್ಷತೆ ಕಾಳು ಕೊಡ್ತಾರೆ. ಇದೊಂಥರ ಡಿಫ್ರೆಂಟಾಗಿ ಅನ್ನಿಸ್ತು ನನಗೆ, ಒಂಥರ ನಗುನೂ ಬರ್ತಿತ್ತು. ಯಾ ಎಲ್ಲೂ ನಾವು ನೋಡಿಲ್ಲ ಈ ಥರದ್ದು, ಉತ್ತರ ಕರ್ನಾಟಕದವ್ರದ್ದು ಈ ಥರ ಸ್ಪೆಷಲು. ಮದುವೆ ಆದಮೇಲೂ ತಾಳಿ ಕಟ್ಟಿದ್ಮೇಲೂ ಮೆರವಣಿಗೆ ಮಾಡಬೇಕಾದಾಗ ಅಕ್ಷತೆ ಕಾಳು ಕೊಡ್ತಾರೆ. ಅಕ್ಷತೆ ಅಂದರೆ ಬಿಳಿ ಅಕ್ಕಿನೇ ಅವು, ತ ಅಕ್ಕಿನ ಇಸ್ಕೊಂಡು ಅವ್ರಿಗೆ ತಲೆ ಮೇಲೆ ಹಾಕಿ ಆಶೀರ್ವಾದ ಮಾಡಬೇಕಂತೆ. ಸೊ ಇದು ನಾನು ಫಸ್ಟ್ ಟೈಮ್ ನೋಡಿದ್ದು ಉತ್ತರ ಕರ್ನಾಟಕದ ಕಡೆ ಮದುವೆ ಆದಮೇಲೂ ಮೆರವಣಿಗೆ ಮಾಡಬೇಕಾದಾಗ ಅಕ್ಷತೆ ಕಾಳು ಹಾಕೋದು. ಹಾಗೆ ಬಿಚ್ಚಾಲೆಗೆ ಹೋಗ್ಬೇಕಾದಾಗೂ ನೋಡಿದೆ, ಫಸ್ಟ್ ಅಲ್ಲೇ ನೋಡಿದ್ದು. ರೋಡಲ್ಲೆಲ್ಲ ಹೋಗೋರಿಗೆಲ್ಲ ಅಕ್ಕಿ ಕೊಡ್ತಾಯಿದ್ರು, ಅವ್ರ ಮೇಲೆ ಹಾಕಿ ಆಶೀರ್ವಾದ ಮಾಡಿ ಅಂತ ಅಂದ್ಬಿಟ್ಟು ಹಾಕ್ಬಿಟ್ಟು ನಾವು ಬಸ್ ಸ್ಟ್ಯಾಂಡ್ಗೆ ಬಂದ್ವಿ. ಒಂದು ಬಂದು ಒಂದು ಹತ್ತು ಗಂಟೆಗೆ ಬಂದ್ವಿ, ಇನ್ನೂ ಒನ್ ಅವರ್ ಟೈಮ್ ಇತ್ತು. ಸೊಳ್ಳೆ ಅಂತಂದರೆ ವಿಚಿತ್ರ ಸೊಳ್ಳೆ ಮಂತ್ರಾಲಯದಲ್ಲಿ ಬಸ್ ಸ್ಟ್ಯಾಂಡಲ್ಲಿ. ನಾವು ಸೊಳ್ಳೆ ಒಂದು ಸ್ವಲ್ಪ ಹೊತ್ತು ಕಡಿಸ್ಕೊಂಡು ಆಮೇಲೆ ರೋಡಲ್ಲಿ ಹೋಗಿ ವಾಕಿಂಗ್ ಮಾಡ್ತಾಯಿದ್ವಿ, ಯಾವಾಗಾದರೂ ಕಚ್ಚಲ್ಲ ಅಂತ ಅಂದ್ಬಿಟ್ಟು. ಸೊಳ್ಳೆ ಕಾಟಕ್ಕೆ ಬಸ್ ಎಷ್ಟೊತ್ತಿಗೆ ಬರುತ್ತಪ್ಪ ಅಂತ ವೆಯ್ಟ್ ಮಾಡ್ಕೊಂಡು ಕೂತಿದ್ವಿ. ಹತ್ತು ಮುಕ್ಕಾಲು ಹಂಗೆ ಬಂತು. ಸೊ ನಾವು ವೋಲ್ವೋ ಬಸ್ಸಲ್ಲೆಲ್ಲ ಇವತ್ತು ಕರ್ಕೊಂಡೋಗಿದ್ದ bus bus next day change ಆಗ್ತಾಯಿತ್ತು. ಆದರೆ ಇದು ಚೇಂಜ್ ಆಗಿರಲಿಲ್ಲ, ಅದೇ ಸೀಟು ಅದೇ ಬಸ್ಸು. ಸರಿ, ಇನ್ನು ಬಂದ್ವಿ. ಒಂದು ಆರು ಗಂಟೆ ಅಷ್ಟೊತ್ತಿಗೆ ಮೆಜೆಸ್ಟಿಕ್ಗೆ ರೀಚ್ ಆದ್ವಿ. ಆರು ಗಂಟೆ ಆರು ಗಂಟೆಗೆ ನಾವು ಮೆಟ್ರೋ ಸ್ಟೇಷನ್ನಲ್ಲಿ ಮೆಟ್ರೋ ಹತ್ಕೊಂಡ್ವಿ. ಒಂದು ಆರು ಮುಕ್ಕಾಲು ಏಳು ಗಂಟೆಗೆ ಮನೆಗೆ ಬಂದ್ವಿ. ಬಂದುಬಿಟ್ಟು ಕಾಫಿ ಬ್ರಷ್ ಮಾಡಿಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿದು ಮತ್ತೆ ಒಂದು ಏಳುವರೆಗೆ ಹೋಗಿ ನಾನು ಮಲ್ಕೊಂಡೆ. ಒಂಬತ್ತು ಗಂಟೆಗೆ ಯಜಮಾನ್ರು ಅವರು ಪದ್ಮನಾಭ ನಗರ ಕಡೆ ಹೋಗಿದ್ರು, ಫ್ರೆಂಡ್ಸ್ನ ಮೀಟ್ ಮಾಡ್ಕೊಂಬರ್ತೀನಿ ಅಂತ ಅಂದ್ಬಿಟ್ಟು. ಹೋಗಿ ಬಂದು ಕೆಳಗಡೆ ನಾನು ನೀರು ಹಾಕಿರ್ಲಿಲ್ಲ ಅಲ್ವಾ, ಅವರೇ ಗೇಟಿಗೆಲ್ಲ ನೀರು ಹಾಕ್ಬಿಟ್ಟು ಬಂದರು. ಆಮೇಲೆ ನಾನು ಎದ್ದು ಅವ್ರಿಗೊಂದು ಲೋಟ ಕಾಫಿ ಮಾಡಿಕೊಟ್ಟು ಟಿಫನ್ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ಅಷ್ಟೊತ್ತಿಗೆ ನಾನು ಹೋಗಿ ಮಲ್ಕೊಂಡಿದ್ದೆ ಅಷ್ಟೇ, ಅಲ್ಲಿವರೆಗೂ ಚೆನ್ನಾಗಿದ್ದೆ. ಮಂತ್ರಾಲಯದಲ್ಲಿ ಒಂದು ಟ್ಯಾಬ್ಲೆಟ್ ತೊಗೊಂಡಿದ್ದೆ ಶುಕ್ ಗುರುವಾರ ದಿನ ನೈಟು. ಪೇಯ್ನ್ ಆಗ್ತಾಯಿತ್ತು ಆಗಲೇ ಕಾಲು, ಹೆಜ್ಜೆ ನಮಸ್ಕಾರ ಮಾಡಿಬಿಟ್ಟು ಪೇಯ್ನ್ ಆಗ್ತಾಯಿದೆ ಅಂತ ಅಂದಾಗ ಅವ್ರು ಮಾತ್ರೆ ಕೊಟ್ಟರು. ಸರಿ ಅಂತೇಳಿ ನುಂಗಿ ಜರ್ನಿ ಮಾಡಿದ್ದು. ಮನೆಗೆ ಬರೋವರೆಗೂ ಚೆನ್ನಾಗೇ ಇದ್ದೆ. ಮನೆಗೆ ಬಂದಮೇಲೆ ಇನ್ನೇನು ಟಿಫನ್ ಮಾಡೋಕ್ಕೆ ಶುರು ಮಾಡಿದಾಗ ಕಾಲು ನೋವು ಶುರುವಾಗ್ಬಿಡ್ತು. ಯಪ್ಪಾ, ಕೆಳಗೆ ಕುತ್ಕೊಳಕ್ಕೂ ಆಗ್ತಾಯಿಲ್ಲ, ವಾಶ್ರೂಮ್ಗೆ ಹೋಗೋಕ್ಕೂ ಆಗ್ತಾಯಿಲ್ಲ, ಆಮೇಲೆ ಸೋಫಾ ಮೇಲೂ ಕುತ್ಕೊಳಕ್ಕಾಗ್ತಾಯಿಲ್ಲ ನನ್ನ ಕೈಯಲ್ಲಿ. ಮತ್ತೆ ನನಗೆ ಆ ಕಾಲು ಗಾಯ ಆಗಿತ್ತಲ್ಲ, ಆ ದಿನಗಳು ನೆನಪಾಗ್ಬಿಡ್ತು ನಿಜವಾಗ್ಲೂ. ಸೊ ನೋಡಿದ್ರಲ್ಲ ನಾನು ಕಾಯಿ ತುರಿಬೇಕಾದಾಗ ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಆಮೇಲೆ ಉಪ್ಪಿಟ್ಟೆಲ್ಲ ಮಾಡಿದೆ. ಈ ಹುಡುಗರಿಗೆ ಚಿತ್ರಾನ್ನ ಗೊಜ್ಜು ಎಲ್ಲ ಮಾಡಿಟ್ಟೋಗಿದ್ದೆ. ಅವಳು ಕೈ ಇದಾಗಿತ್ತಂತ ನಾನೇ ಮಾಡಿಟ್ಟೋಗಿದ್ದೆ, ಮಾ ಇದು ಅನ್ನ ಮಾಡ್ಕೊಂಡು ಕಲ್ಸ್ಕೊಂಡು ತಿನ್ನಿ ಅಂತ ಅಂದ್ಬಿಟ್ಟು. ಅವರು ಕಲ್ಸ್ಕೊಂಡೇನೋ ಕಲ್ಸ್ಕೊಂಡವ್ರೆ, ಬೆಳಗ್ಗೆ ತಿಂಡಿಗೆ ಅಷ್ಟೇ ತಿಂದವ್ರೆ ಚಿತ್ರಾನ್ನನ. ಮಧ್ಯಾಹ್ನಕ್ಕೆ ಪಿಜ್ಜಾ ತಂದು ಕೊಟ್ಟಿದ್ನಂತೆ ನನ್ನ ಮಗ. ಪಿಜ್ಜಾ ತಿಂದ್ಕೊಂಡು ಒಂದು ಸ್ವಲ್ಪ ಅದೇನೋ ರೈಸ್ ತಿಂದಿದ್ದಾರೆ. ಆಮೇಲೆ ನೈಟು ಕುಣಿಗಲ್ ಪಲಾವ್ ಅಂತ ಅಂದ್ಬಿಟ್ಟು ಅದು ಇಷ್ಟ ಆಗುತ್ತಂತ ಅವನಿಗೆ, ಅದನ್ನ ತೊಗೊಬಂದ್ಬಿಟ್ಟು ನೈಟ್ ಊಟ ಮಾಡ್ಕೊಂಡವ್ರೆ ಗುರುವಾರ ನೈಟು. ನಾವಿನ್ನು ಶುಕ್ರವಾರ ದಿನ ಬಂದ್ವಲ್ವ, ಇಂದ ಬಂದು ಶುಕ್ರವಾರ ದಿನ ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ. ಇನ್ನು ಅವತ್ತೆಲ್ಲ ಫುಲ್ ರೆಸ್ಟ್ ಮಾಡಿಕೊಂಡೆ. ಎದ್ದೊಳೋದು, ಒಂಚೂರು ಅಡುಗೆ ಮಾಡೋದು, ಹಂಗೆ ಮಲ್ಕೊಳ್ಳೋದು, ಈ ಥರ ಮಾಡಿದೆ. ಪೂಜೆ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಕೆಳಗಡೆ ನೆಲದ ಮೇಲೆ ಕುತ್ಕೊಳ್ಳೋಕ್ಕೆ ಎಷ್ಟು ಸಾಹಸ ಮಾಡ್ತಾಯಿದ್ದೀನಿ ನೀವೇ ನೋಡ್ ನೋಡ್ತಾ ಇರ್ಬೋದಲ್ವಾ. ಆಮೇಲೆ ಶನಿವಾರ ದಿನ ಒಡೆಹಾರ ಸಂಕಲ್ಪ ಮಾಡ್ಕೊಂಡಿದ್ದೀನಿ, ಕೊಡಬೇಕು. ಹೋಗಿ ಪದ್ಮನಾಭನಗರಕ್ಕೆ ಹೋಗಿ ಸ್ವಲ್ಪ ದುಡ್ಡನ್ನು ಕೊಟ್ಬಾ ಅಂತೇಳಿ ಇವ್ರು ಹೇಳಿದ್ರು. ನನಗಾಗಲ್ಲ ಅಂದರೆ ಬೈತಾರೆ ಇವರು ಇಲ್ಲ ಅಂತ ಅಂದ್ಬಿಟ್ಟು ಸರಿ ಅಂತೇಳಿ ನನಗೆ ಮೆಟ್ಲು ಇಳಿಯೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಹಿಂಸೆ ಪಡ್ತಾಯಿದ್ದೀನಿ. ಸರಿ ಹಂಗೆ ಬಂದೆ, ಗಾಡಿ ತೊಗೊಂಡು ಬಂದು ಮುನ್ನೂರೈವತ್ತು ರೂಪಾಯಿ ಕೊಟ್ಬಿಟ್ಟು ಆಮೇಲೆ ನಮ್ಮ ಪದ್ಮನಾಭನಗರದಲ್ಲಿ ಹಸಿರು ತೋಟ ತರಕಾರಿ ಅಂಗಡಿಯಲ್ಲಿ ನನಗೆ ತರಕಾರಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಹಾಗೆ ಮೆತ್ತಗೆ ಹೋದೆ, ತರಕಾರಿ ಎಲ್ಲ ತಗೊಂಡೆ. ತರಕಾರಿಗಳೇ ಇಲ್ಲ ಬೇಸಿಗೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪನೇ ಹಾಕಿದ್ದಾರೆ. ಆಮೇಲೆ ಬೆಳಗ್ಗೆನೇ ಬಂದು ಪರ್ಚೇಸ್ ಮಾಡ್ತಾರಂತೆ. ಆ ಹುಡುಗ ನಾನು ಯಾವಾಗಲೂ ಅವಾಗ ಹೋಗ್ತಾ ಇದ್ನಲ್ವ ಬನಶಂಕರಮ್ಗೆ ಹೋಗ್ಬೇಕಾದಾಗ ತೊಗೊಂಬರ್ತಾ ಇದ್ವಲ್ಲ, ಏನಕ್ಕ ಐದಾರು ತಿಂಗಳಾಯಿತು ಈ ಕಡೆ ಬಂದೇ ಇಲ್ಲ ಅಂತೇಳಿ ಕೇಳ್ತಾಯಿದ್ರು. ಇಲ್ಲ ಹಿಂಗೆ ಗಾಡಿನೇ ಇರಲ್ಲ, ಹಾಗಾಗಿ ಬರ್ತಾಯಿಲ್ಲ ಅಂತೇಳಿ ಹೇಳಿದೆ. ಸರಿ ತರಕಾರಿ ಎಲ್ಲ ತಗೊಂಡ್ಮೇಲೆ ನನಗೆ ಯಾವಾಗಲೂ ಪಾಪ ಗಾಡಿಯಲ್ಲಿ ಇಡೋಕ್ಕೆ ಕಳಿಸ್ಕೊಡ್ತಾನೆ ಆ ಹುಡುಗ. ಸೊ ನನಗೂ ಮೆಟ್ಲು ಇಳಿಯೋದೇ ಕಷ್ಟ ಆಗೋಗ್ಬಿಟ್ಟಿತ್ತಲ್ಲ, ಹಂಗೆ ಕುಂಟ್ಕೊಂಡು ಕುಂಟ್ಕೊಂಡು ಇಳಿದು ಆಮೇಲೆ ಆ ಗಾಡಿಯಲ್ಲಿ ಇಟ್ಟು ಅವ್ರು ಗಾಡಿ ತಕ್ಕೊಟ್ರು. ಆಮೇಲೆ ನಾನು ಮನೆಗೆ ಬಂದೆ. ಈಗಾಯಿತು ಶನಿವಾರ, ಪೂಜೆ ಮಾಡೋಕ್ಕೂ ಆಗಲಿಲ್ಲ, ಕೆಳಗೆ ಕೂರೋಕ್ಕೆ ಆಗ್ತಾಯಿಲ್ಲ, ಹಾಗಾಗಿ ವಾರನೂ ಮಾಡಲಿಲ್ಲ, ಪೂಜೆನೂ ಮಾಡಲಿಲ್ಲ. ಇನ್ನು ಭಾನುವಾರ ದಿನ ಟಿಫನ್ ತಂದುಕೊಟ್ರು ಇವರು. ಟಿಫನ್ ಎಲ್ಲ ತಿಂದ್ಕೊಂಡು ಮಧ್ಯಾಹ್ನ ಅಡುಗೆಗೆ ಮಟನ್ ಸಾಂಬಾರು ಚಪಾತಿ ಮಾಡಿದೆ, ನೈಟು ಬಿರಿಯಾನಿ ಮಾಡಿದ್ದೆ. ಸೊ ಇನ್ನೇನು ಸಂಜೆ ಅಷ್ಟೊತ್ತಿಗೆ ಓ ಪರವಾಗಿಲ್ಲ, ಕಾಲು ನೋವೆಲ್ಲ ಕಮ್ಮಿ ಆಯಿತು ಅಂತ ಫುಲ್ ಕಮ್ಮಿ ಆಗೋಗ್ಬಿಡ್ತು. ಇನ್ನು ಸೋಮವಾರದ ದಿನ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಅದಾದಮೇಲೆ ಸ್ನಾನ ಮಾಡಿ ಅಷ್ಟೊತ್ತಿಗೆ ಟೀ ಮಾಡಿ ಕುಡಿದು ಕಾರ್ ಪಾರ್ಕಿಂಗ್ ತೊಳೆಯೋಣ, ಅಷ್ಟೊತ್ತಿಗೆ ಈ ಡ್ರೆಸ್ಸಿಂಗ್ ಮಿರರ್ ಕ್ಲೀನ್ ಮಾಡ್ಕೊಂಬಿಡೋಣ, ಯುಗಾದಿ ಹಬ್ಬ ಹತ್ರ ಬಂತು ಅಂತ ಅಂದ್ಬಿಟ್ಟು ಕೆಳಗಡೆಯಲ್ಲಿ ಕೆಳಗಡೆ ನಮ್ಮ ಬೆಡ್ರೂಮಲ್ಲಿ ಡ್ರೆಸ್ಸಿಂಗ್ ಟೇಬಲ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನ ಕ್ಲೀನ್ ಮಾಡಿಬಿಟ್ಟು ಟೀ ಮಾಡ್ಕೊಂಡು ಕುಡಿದು ಆಮೇಲೆ ಕೆಳಗಡೆ ಹೋಗಿ ಕಾರ್ ಪಾರ್ಕಿಂಗ್ ತೊಳೆಯೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಮಧ್ಯಾಹ್ನ ಸ್ನಾನ ಮಾಡಿ ಇವಾಗ ಇದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಸಮಸ್ಯೆ ಹೇಗೆ ಬಗೆಹರಿತು ಅಂತಂದರೆ, ನಾನು ರಾಯರದು ನಾಮಲೇಖನ ಬುಕ್ ಇತ್ತಲ್ವ, ಅದನ್ನು ಇದು ಈ ಸಮಸ್ಯೆ ಬಗೆಹರಿಲಿ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಒಂದು ಮೂರು ಪೇಜು ಬರೆಯೋಷ್ಟೊತ್ತಿಗೆ ಒಂಥರ ಮಿರಾಕಲ್ ಥರ ಮಾಡಿದ್ರು ರಾಯರು. ನಾನು ಇನ್ನೊಂದು ಬ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ ಡೀಟೇಲಾಗಿ. ಆದರೆ ಸಮಸ್ಯೆದ ಬಗ್ಗೆ ಟೈಮ್ ಬರೋವರೆಗೂ ನಾನು ಮಾತಾಡಲ್ಲ. ಸಿಚುವೇಶನ್ ಬಂದಾಗ ಮಾತಾಡಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ಹಾಗಾಗಿ ನಾನು ಟೈಮ್ ಬಂದಾಗ ಈ ನಮಗೇನು ಸಮಸ್ಯೆ ಆಗಿತ್ತು ಅಂತೇಳಿ ಶೇರ್ ಮಾಡ್ಕೊತೀನಿ. ಅಪ್ಸ್ ಆ್ಯಂಡ್ ಡೌನ್ಸು ಪ್ರತಿಯೊಬ್ಬ ಮನುಷ್ಯನಿಗಿರುತ್ತೆ. ಕಷ್ಟ ಏನಕ್ಕೆ ಕೊಡ್ತಾನೆ ಅಂತಂದರೆ, ಕಷ್ಟದಲ್ಲಿ ಯಾರೆಲ್ಲ ಬಂದೋಗ್ತಾರೆ, ಸುಖದಲ್ಲಿ ಯಾರೆಲ್ಲ ಬಂದೋಗ್ತಾರೆ, ಅನುಭವ ಪಾಠ ಕಲಿಯೋದಕ್ಕೆ ದೇವರು ಕಷ್ಟ ಕೊಡ್ತಾನೆ ಅಂತ ಅಂದ್ಕೊತೀನಿ. ಸೊ ಇನ್ನು ಟೀ ಎಲ್ಲ ಮುಗಿಸ್ಕೊಂಡು ಬಂದು ಸೋಮವಾರ ದಿನ ಕಾರ್ ಪಾರ್ಕಿಂಗ್ ತೊಳೆಯೋಣ ಅಂತ ಅಂದ್ಬಿಟ್ಟು ಫಸ್ಟು ಇಲ್ಲಿ ಜಾಡೆಲ್ಲ ತೆಗಿತಾ ಇದ್ದೀನಿ. ಸೊ ಜಾಡೆಲ್ಲ ತೆಗೆದ್ಬಿಟ್ಟು ಮನೇಲಿ ಸೊಪ್ಪಿತ್ತು, ಮಳ್ ಮೊಳಕೆ ಹುರುಳಿಕಾಳು ಮನೆಯಲ್ಲಿ ಇರಲಿಲ್ಲ, ಹಾಗಾಗಿ ತರಕಾರಿ ಅಂಗಡಿಗೆ ಹೋಗ್ಬಿಟ್ಟು ತೊಗೊಂಡು ಬಂದೆ. ತಂದುಬಿಟ್ಟು ಬೇಗ ಅಡುಗೆ ಮಾಡಿ ಊಟ ಮಾಡಿ ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೇಗನೆ ಅಡುಗೆ ಮಾಡಿದೆ. ನಂಬಿ ಕೆಟ್ಟವರು ಯಾರೂ ಇಲ್ಲ ಈ ರಾಯರನ್ನ ನಂಬಿದರೆ ಹೆಂಗೆಲ್ಲ ಪವಾಡ ಮಾಡ್ತಾರೆ ಅವರು ಅಂತಂದ್ಬಿಟ್ಟು ನನಗಾದ ಪವಾಡದ ಬಗ್ಗೆ ನಾನು ನೆಕ್ಸ್ಟು ಇನ್ನೊಂದು ಬ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.